ಸಾಧಾರಣ ಕಾಲದ 11ನೇ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಇಹಲೋಕದಲ್ಲಿ ಆಸ್ತಿಪಾಸ್ತಿಯನ್ನು ಶೇಖರಿಸಿಡಬೇಡಿ. ಇಲ್ಲಿ ತುಕ್ಕು ಹಿಡಿದೀತು, ನುಸಿ ಹೊಡೆದೀತು, ಕಳ್ಳರು ಕನ್ನ ಕೊರೆದು ಕದ್ದಾರು. ನಿಮ್ಮ ಆಸ್ತಿಯನ್ನು ಸ್ವರ್ಗದಲ್ಲಿ ಕೂಡಿಸಿಡಿ. ಅಲ್ಲಿ ತುಕ್ಕು ಹಿಡಿಯದು, ನುಸಿ ಹೊಡೆಯದು, ಕಳ್ಳರು ಕನ್ನ ಕೊರೆದು ಕದಿಯರು. ನಿನ್ನ ನಿಧಿ ಎಲ್ಲಿದೆಯೋ ಅಲ್ಲೇ ಇರುವುದು ನಿನ್ನ ಹೃದಯ. ಕಣ್ಣೇ ದೇಹಕ್ಕೆ ದೀಪ. ನಿನ್ನ ಕಣ್ಣು ಸರಿ ಇದ್ದರೆ ದೇಹವೆಲ್ಲ ಕಾಂತಿಮಯವಾಗುವುದು. ಅದು ಕೆಟ್ಟಿದ್ದರೆ ನಿನ್ನ ದೇಹವೆಲ್ಲ ಕತ್ತಲೆಮಯವಾಗುವುದು. ನಿನ್ನೊಳಗಿರುವ ಬೆಳಕೆ ಕತ್ತಲೆಯಾದರೆ ಅದೆಂತಹ ಕರಾಳ ಕತ್ತಲೆಯಾಗಿರಬಹುದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಹತ್ರ ಹಣ ಎಷ್ಟಿದ್ರೂ ನೋಟನ್ನು ತಿನ್ನಲಾಗುವುದಿಲ್ಲ, ನಾಣ್ಯಗಳನ್ನ ಗುಳಿಗೆಯಂತೆ ನುಂಗಲಾಗುವುದಿಲ್ಲ. ನಮ್ಮ ಹತ್ರ ಎಷ್ಟು ಚಿನ್ನವಿದ್ದರೂ ಸ್ವರ್ಗವನ್ನ ಕೊಂಡುಕೊಳ್ಳಲಾಗುವುದಿಲ್ಲ. ಮನೆ ಎಷ್ಟು ದೊಡ್ಡದಿದ್ದರೂ ಚಿರಕಾಲ ಅಲ್ಲಿ ಬಾಳಲು ಸಾಧ್ಯವಿಲ್ಲ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಎಂಬಂತೆ ನಮ್ಮ ಇಲ್ಲಿನ ಜೀವನ ಒಂದು ಪ್ರಯಾಣ. ಆರಂಭವಾದಂತಹ ಪ್ರಯಾಣ ಅಂತ್ಯವಾಗಲೇಬೇಕು. ಹೆಚ್ಚು ದಿನ ಪ್ರಯಾಣ ಮಾಡಲು ಸಾಧ್ಯವಾಗುವುದಿಲ್ಲ. ಹೇಗೆ ಬೇರೆ ಪ್ರಯಾಣಗಳು ಆಯಾಸವನ್ನು ತರುತ್ತವೋ ಹಾಗೆ ಹೆಚ್ಚು ಕಾಲ ಬಾಳಿದಷ್ಟು ಆಯಾಸವನ್ನು ಅನುಭವಿಸಿಯೇ ಅನುಭವಿಸುತ್ತೇವೆ. ಏಕೆಂದರೆ ನಮ್ಮ ಮನೆ ಇಲ್ಲಿಲ್ಲ. ನಮ್ಮ ಮನೆ ಇರುವುದು ನಮ್ಮ ವಿಶ್ವಾಸದ ಆ ಸಾರದಲ್ಲಿ. ನಮ್ಮ ಮನೆ ಇರುವುದು ಆ ದೇವರ ಸನ್ನಿಧಾನದಲ್ಲಿ. ಇದೊಂದು ಚಿಕ್ಕ ಪ್ರಯಾಣವಷ್ಟೇ. ಆದ್ದರಿಂದ ಇಲ್ಲಿ ಗಳಿಸಿದ್ದು ಅಲ್ಲಿಗೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಎಲ್ಲವನ್ನ ಬಿಟ್ಟು ಹೋಗಬೇಕು, ಇಲ್ಲ ಕೊಟ್ಟು ಹೋಗಬೇಕು. ಆದ್ದರಿಂದಲೇ ಪ್ರಭು ಹೇಳುತ್ತಾರೆ, ಇಹಲೋಕದಲ್ಲಿ ಆಸ್ತಿಪಾಸ್ತಿಯನ್ನು ಶೇಖರಿಸಿಡಬೇಡಿ. ಅವುಗಳಿಂದ ತಾತ್ಕಾಲಿಕವಾದ ಸುಖ, ತಾತ್ಕಾಲಿಕವಾದಂತಹ ಒಂದು ರೀತಿಯ ನಂಬಿಕೆ, ನನ್ನನ್ನು ನಾನು ಕಾಪಾಡಿಕೊಳ್ಳಬಹುದು ಎಂಬಂತಹ ಒಂದು ಧೈರ್ಯ. ಆದರೆ ಬೇಕಾದ ಸಮಯದಲ್ಲಿ ಅವೆಲ್ಲವೂ ನಮ್ಮ ಕೆಲಸಕ್ಕೆ ಬಾರದ ವಸ್ತುಗಳಾಗುವಂತಹ ಸಾಧ್ಯತೆ ಇದೆ. ಬೆಳಗ್ಗೆ 10 ರೂಪಾಯಿ ಕೊಟ್ಟು ನಾವು ವಾರ್ತಾಪತ್ರಿಕೆಯನ್ನು ಕೊಂಡುಕೊಳ್ಳುತ್ತೇವೆ. ಅದೇ ವಾರ್ತಾಪತ್ರಿಕೆ ಸಾಯಂಕಾಲ 1 ಕೆಜಿಗೆ 10 ರೂಪಾಯಿ ಅಂತ ಮಾರಲ್ಪಡುತ್ತದೆ. 10 ರೂಪಾಯಿಗೆ ಕೊಂಡಂತಹ ಅದೇ ವಾರ್ತಾಪತ್ರಿಕೆ ಸಾಯಂಕಾಲ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ. ಹಾಗೆಯೇ ನನ್ನಲ್ಲಿರುವ ಎಲ್ಲ ವಸ್ತುಗಳು ಈ ಸಮಯ, ಈ ಕ್ಷಣ ಮಾತ್ರ ಸ್ವಲ್ಪ ಪ್ರಾಮುಖ್ಯತೆಯನ್ನು ಕಂಡುಕೊಂಡರೆ ನಂತರ ಅವೆಲ್ಲವೂ ನನ್ನ ಜೀವನದಲ್ಲಿ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಕಳೆದುಕೊಂಡೇ ಕಳೆದುಕೊಳ್ಳುತ್ತವೆ. ಯಾವ ವಸ್ತುವು ಶಾಶ್ವತವಾಗಿ ನನ್ನಲ್ಲಿ ಉಳಿಯುವುದಿಲ್ಲ, ಅದರ ಮೌಲ್ಯ ಶಾಶ್ವತವಾಗಿ ಉಳಿಯುವುದಿಲ್ಲ. ಎಲ್ಲವೂ ಮೌಲ್ಯವನ್ನು ಕಳೆದುಕೊಳ್ಳುತ್ತವೆ. ವಯಸ್ಸೆಂಬ ತುಕ್ಕು ಹಿಡಿಯುತ್ತದೆ, ರೋಗವೆಂಬ ನುಸಿ ಒಡೆಯುತ್ತದೆ. ನನ್ನಿಂದ ದೋಚುವಂತ ಅನೇಕ ಕಳ್ಳರು ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಎದುರಾಗುತ್ತಾರೆ. ನಾನು ಗಳಿಸಿದ್ದೆಲ್ಲ ಇನ್ಯಾರೋ ಪಾಲಿಗಾಗುತ್ತದೆ. ಆದ್ದರಿಂದ ಈ ಎಲ್ಲ ಗಳಿಕೆಯಲ್ಲಿ, ಈ ಪ್ರಯಾಣದಲ್ಲಿ ಮೌಲ್ಯಗಳನ್ನ ಮೈರೂಢಿಸಿಕೊಳ್ಳಲು, ಒಳಿತನ್ನ ಮೈರೂಢಿಸಿಕೊಳ್ಳಲು ಪ್ರಭು ಯೇಸು ಕ್ರಿಸ್ತರಿಂದ ಕರೆ ನೀಡುತ್ತಾರೆ. ಅವು ಮಾತ್ರ ನನ್ನನ್ನು ಸ್ವರ್ಗದತ್ತ ಒಯ್ಯಬಲ್ಲವು. ಇನ್ಯಾವ ವಸ್ತುವು ನನ್ನನ್ನು ಆಧ್ಯಾತ್ಮಿಕತೆಯಲ್ಲಿ ಆಳವಾಗಿ ಬೇರೂರಿಸಲು ಸಾಧ್ಯವಿಲ್ಲ. ಮೌಲ್ಯಭರಿತ ಜೀವನ, ಸಾತ್ವಿಕ ಜೀವನ, ವಿಶ್ವಾಸದ ಜೀವನ ಮಾತ್ರ ನನ್ನನ್ನ ನನ್ನ ಆಳಕ್ಕೆ ಇಳಿಸಬಲ್ಲದು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ಕಣ್ಣೇ ದೇಹಕ್ಕೆ ದೀಪ, ನಿನ್ನೊಳಗಿರುವ ಬೆಳಕೆ ಕತ್ತಲೆಯಾದರೆ ಅದೆಂತಹ ಕರಾಳ ಕತ್ತಲೆಯಾಗಿರಬಹುದು. ಎಲ್ಲವನ್ನ ಗಳಿಸಿ ನನ್ನ ಅಂತರಂಗದಲ್ಲಿ ಕತ್ತಲೆ ಇರುವುದಾದರೆ ನನ್ನ ಗಳಿಕೆಗೆ ಅರ್ಥವೇ ಇಲ್ಲ. ಎಲ್ಲವನ್ನ ಹೊಂದಿಕೊಂಡು, ಎಲ್ಲವನ್ನ ಗಳಿಸಿಕೊಂಡು ದೇವರು ನನ್ನಲ್ಲಿ ಇಲ್ಲವಾದರೆ ಎಲ್ಲವೂ ವ್ಯರ್ಥ. ಆದ್ದರಿಂದ ಆಧ್ಯಾತ್ಮಿಕತೆಗೆ ಸ್ವಲ್ಪ ಮಹತ್ವವನ್ನು ಕೊಡೋಣ. ನಮ್ಮ ಜೀವನ ಒಂದು ಪ್ರಯಾಣ. ಈ ಪ್ರಯಾಣದಲ್ಲಿ ದೇವರಿಲ್ಲದೆ ಆಯಾಸಗೊಳ್ಳುವುದನ್ನು ಬಿಟ್ಟು ದೇವರೊಂದಿಗಿದ್ದು ದೇವರಲ್ಲಿ ವಿಶ್ವಾಸಿಸಿ ಈ ಪ್ರಯಾಣವನ್ನು ಆನಂದಿಸೋಣ. ಅಲ್ಲಿದೆ ನಮ್ಮನೆ, ಮತ್ತೆ ಅಲ್ಲಿಗೆ ಹೋಗಲೇಬೇಕು. ಇಲ್ಲಿರುವುದು ನಾವು ಕೆಲವೇ ದಿನಗಳ ಕಾಲ. ಆದ್ದರಿಂದ ಈ ಸತ್ಯವನ್ನು ಅರಿತು ಧೈರ್ಯದಿಂದ, ವಿಶ್ವಾಸದಿಂದ ಬಾಳೋಣ, ಆನಂದದಿಂದ, ಸಂತೋಷದಿಂದ ಬಾಳೋಣ. ಸ್ವರ್ಗದಲ್ಲಿ ನಿಧಿಯನ್ನ ಸಂಗ್ರಹಿಸಿಡುವಂತಹ ಆ ಮೌಲ್ಯಭರಿತ ಸಾತ್ವಿಕ ಜೀವನವನ್ನು ನಡೆಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.